ಚಿಪ್ಸ್ ಉಂಡಿ. ಇದನ್ನು ಪೋಡಿ ಮಾಡ್ಲಿಕ್ಕೋಸ್ಕರ ತೆಳ್ಳಗೆ ಮೂರಿದ್ದ.
ಅದೆಲ್ಲ ಇವರೇ ಕಲಿಸಿದ್ದು.
ನೀನು ಒಂದ್ ಇಂಚ್ ಗ್ಯಾಪ್ ಇಟ್ಕೊಂಡ್ರೆ ಅಷ್ಟು ಖಾರ ಅನ್ಸಲ್ಲ. ಚಟಪಟ ಚಟಪಟ.
Welcome to travel with Ballal. ಕೆಲವೊಂದು tripಗಳು ತಿಂಗಳುಗಟ್ಟಲೆ ಪ್ಲ್ಯಾನ್ ಮಾಡಿದರೂ ಕೂಡ ಅಷ್ಟೊಂದು ಒಳ್ಳೆಯ ಅನುಭವವನ್ನು ಕೊಡೋದಿಲ್ಲ. ಆದರೆ ಈ trip ಒಂದು ದಿನದ ಮುಂಚೆ ಪ್ಲ್ಯಾನ್ ಆಗಿ ಹೊರಟಿರುವಂಥದ್ದು. ನಾವು ಹಲವು ಬಾರಿ ಹಿಲ್ ಸ್ಟೇಷನಲ್ಲಿ camping ಮಾಡಿದರೂ ಕೂಡ ಈ ಅನುಭವ ಒಂಥರ ವಿಭಿನ್ನ. ಮಂಗಳೂರಿನಿಂದ ಮೈದಾಡಿಗೆ ನಾವು ಹೋಗ್ತಾ ಇರುವಂಥದ್ದು.
ಹಾಯ್, ಹಲೋ, ನಮಸ್ಕಾರ. ನಾವು ಇವತ್ತು ಮೈದಾಡಿಗೆ ಹೋಗ್ತಾ ಇದ್ದೇವೆ. ಎಲ್ಲಿ ಎಲ್ಲಿ ಹೋಗ್ತಿರೋದು ಅರ್ಜುನ್?
Maidadi Maidadi
ಮೈದಾಡಿಯಲ್ಲಿ ಏನಿದೆ ಇವತ್ತು, ಏನು ಸ್ಪೆಷಲ್?
ಮೈದಾಡಿಯಲ್ಲಿ ನಾವು ಅಡಿಗೆಲ್ಲ ಮಾಡೋ ಪ್ಲಾನ್ ಉಂಟು. ಮತ್ತೆ ನಮ್ಮ ಹುಡುಗರೆಲ್ಲ ಸಹಕರಿಸಿದ್ರೆ ಮಾಡ್ಬೋದು.
ಟೆಂಟ್ ಟೆಂಟ್ ಸ್ಟೇ ಇದೆ, ಟೆಂಟ್ ಸ್ಟೇ ಇದೆ. ಮತ್ತೆ ರಕ್ಷಿತ್ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ ಇವತ್ತು, ಸ್ಪೆಷಲ್ ಕಬಾಬ್ ಎಲ್ಲ ಮಾಡ್ತಾರಂತೆ ನಮ್ಮ ಜೊತೆ. Hi hi
Maidadi Chikmagalur ಜಿಲ್ಲೆಗೆ ಸೇರಿರುವಂತಹ ಪ್ರದೇಶ, ತುಂಬ ಎತ್ ಗುಡ್ಡಗಳಿರುವಂತಹ ಪ್ರದೇಶ.
hi hi. ಅವ್ರಿಗೆ ಸ್ವಲ್ಪ ಹಸಿವಾಗಿದೆ, ಬಡವಾಗ್ತಾ ಉಂಟು ಅವರಿಗೆ.
ಚಿಪ್ಸ್ ಉಂಡಿ
ಚಿಪ್ಸುಂಡಿ ಎಂತ ಹೇಗೆ
ಚಿಪ್ಸ್ ಉಂಡಿ.
ಅದರಲ್ಲೂ Kudremukha check post reach ಆಗ್ತಿದ್ದಾಗೆ ನಮ್ಮ ಹುಡುಗರಿಗೆಲ್ಲ ಹಸಿವಾಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಹಸಿವು ಅಲ್ಲಿ ಬೋಂಡ ಕಾಯಿಸೋದು ನೋಡಿ ಆಯ್ತಾ ಅಥವಾ ನಿಜವಾಗ್ಲೂ ಆಯ್ತಾ ಗೊತ್ತಿಲ್ಲ.
ಬಡವಾಗುವುದಕ್ಕೆ ಗೋಳಿ ಬಜೆ, ಮತ್ತೆ
ಗೋಳಿ ಬಜೆ ಗೋಳಿ ಬಜೆ.
ರಡ್ಡ್ ಗೋಲಿ ಒಂಜಿ ಗೋಲಿ ದೆತ್ತೆರ್.
ಮುಂಚಿ ಪೋಡಿ, ಮೆಣಸಿನ ಪೋಡಿ.
ಒಂಜಿ ಗೋಲಿ.
ಖಾರ ಡೌನ್ ಗೋಳಿ ಒಂಜಿ ಅವನು.
ಮಂಗಳೂರಿಂದ ಹೋಗಬೇಕಾದ್ರೆ ನಮಗೆ kuduremuka ಘಾಟ್ ಸೆಕ್ಷನ್ ಸಿಗುವಂಥದ್ದು. ನಾವು ಹೊರಟಿದ್ದೇ ಲೇಟ್ ಆಗಿದ್ದರಿಂದ ಯಾವತ್ತೂ ನೀವು ಟೆಂಟ್ ಸ್ಟೇ ಮಾಡ್ತೀರಾ ಅಂತ ಇದ್ದರೆ ತುಂಬ ಬೇಗ ಹೋಗಿ ಸಂಜೆ ಒಂದು ಐದು ಆರು ಗಂಟೆ ಮುಂಚೆ ರೀಚ್ ಆಗುವಂಥ ಪ್ರಯತ್ನವನ್ನು ಮಾಡಬೇಕು. ನಮಗೆ ಆ ಪ್ರದೇಶ ಇದ್ರ ಮುಂಚೆ ಎರಡು ಮೂರು ಸಲ ಹೋಗಿರೋದ್ರಿಂದ ನಮಗೆ ಮೊದಲೇ ಪರಿಚಿತವಾಗಿರೋ ಪ್ರದೇಶ ಆಗಿರೋದ್ರಿಂದ ನಾವು ಸ್ವಲ್ಪ ತಡ ಆಗಿತ್ತು, ಹೊರಡಬೇಕಾದ್ರೂ ತಡ ಆಗಿತ್ತು. ನಾವು ರೀಚ್ ಆಗಬೇಕಾದ್ರೆ ಕತ್ಲಾಗಿತ್ತು ಅಲ್ಲಿ. ಬೆಟ್ಟದ ಮೇಲೆ camping ಮಾಡೋದು ಅಂತ ಹೇಳಿದರೆ ಅಷ್ಟು ಸಣ್ಣ ಈಸಿಯಾಗಿ ತಗೊಳ್ಳುವಂಥ ವಿಚಾರ ಅಲ್ಲ. ಯಾಕಂತ ಹೇಳಿದರೆ ಆ ಜಾಗದ ಬಗ್ಗೆ ನಮಗೆ ಸರಿಯಾದ ನಾಲೆಜ್ ಇದ್ದರೆ ಮಾತ್ರ ಆ ಜಾಗ ಹೇಗೆ, ಅಲ್ಲಿ ಸುತ್ತಮುತ್ತ ಕಾಡು ಪ್ರಾಣಿಗಳು ಬರ್ತಾವ ಏನು ಎತ್ತ ಪ್ರಾಪರಾಗಿ ನಾಲೆಜ್ ಇದ್ದರೆ ಮಾತ್ರ ನಾವು ಆ ಥರ camping ಮಾಡಬೇಕು. ಗೊತ್ತಿಲ್ಲದಿರೋ ಜಾಗದಲ್ಲಿ ಕ್ಯಾಂಪ್ ಮಾಡಬೇಕಾದ್ರೆ ರಾತ್ರಿ ಹೊತ್ತು ಹೋಗಿ ಟೆಂಟಲ್ಲಿ ಹಾಕೋದು ಅಷ್ಟು ಸೇಫ್ ಆಗಿರೋದಿಲ್ಲ. ಸೊ ನಾವು ಮೂರು ಟೆಂಟ್ ಹಾಕಿದ್ವಿ. ಅದ್ರ ಜೊತೆಗೆ ಅಲ್ಲೇ ಕುಕ್ಕಿಂಗ್ ಮಾಡುವಂತಹ ಪ್ಲ್ಯಾನ್ ಕೂಡ ಆಗಿತ್ತು.
ನೋಡಿ ನೀರುಳ್ಳಿ ನೀರುಳ್ಳಿ
ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು.
ಒನ್ಸ್ ಮೋರ್ ಒನ್ಸ್ ಮೋರ್ ನೀರುಳ್ಳಿ ಕಬಾಬ್ ನೀರುಳ್ಳಿ ಕಬಾಬ್.
ಅದೇ ರಡ್ಡಾಟ ಸುಧಾರ್ಪೊಲಿ ಅನ್ ಆ ಇದನ್ನ ಕಟ್ಟಿಂಗ್ ಸ್ಪೀಡ್ ತೂನಾಗ ಒಂಜಿ ರಡ್ಡಾಟ ಸುಧಾರ್ಪೊಲಿ.
ಅದ
ಸೀಲ್ ಪಾಡಿ.
ಎಂತ ಮಾಡಿದವರು
ಇವರು ಸಾಧಾರಣ ಹುಬ್ಬಳ್ಳಿಯಲ್ಲಿ ಇಪ್ಪತ್ನಾಲ್ಕು ವರ್ಷಗಳಿಂದ ಕಬಾಬ್ ಬಿಡುವ ಕಾರ್ಯಕ್ರಮದಲ್ಲಿ ಫೇಮಸ್ ಆಗಿದ್ರು ಇವರು. ಇವರು ಹುಟ್ಟೂರು kerala, ಆದರೆ ಅವರು ಕೆಲಸ ಮಾಡ್ತಿದ್ದೆಲ್ಲ ಹುಬ್ಳಿ.
ಇವರು? ಅವರ ಅಸಿಸ್ಟೆಂಟಾ?
ಇವರವರ ಅಸಿಸ್ಟೆಂಟ್. ಇವರು ಧಾರವಾಡದಿಂದ ಅವರ ಜೊತೆ ಸೇರಿದ್ದು.
ನೀವೆಂತ ಮಾಡ್ತಿದ್ದಲ್ಲ ಧಾರವಾಡದಲ್ಲಿ?
ನಾವು ಚೌಟ್ರಿ ಚೌಟ್ರಿಲೆಲ್ಲ ಚೌಟ್ರಿಲೆಲ್ಲ ನಾವೇ ಚೌಟ್ರಿ ಇದು ಊಟದ್ದು ಎಲ್ಲ ವ್ಯವಸ್ಥೆ ನಮ್ಮದೇ.
ಎಂತ ಮಾಡ್ತಿದ್ದ ನೀವು? ಚೌಟ್ ಎಷ್ಟು ವರ್ಷದಿಂದ?
ನಾವೊಂದು ಹತ್ತು ವರ್ಷ ಆಯಿತು.
ಹ್ಞೂ
ಈಗ ನಾವು ಬಿ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದೇವೆ.
ಹ್ಞೂ
ಇವರದ್ದು ಮೇನ್ ಭಟ್ರು ಇವರು, ನಮ್ಮದು
ಹಾಂ
ಇವರು ಇವರ ಸ್ಪೆಷಲ್ ಸುವೆಲ್ ಇದೆ, ಬಿಸಿ ಬಿಸಿ ಎಣ್ಣೆಗೆ ಕೈ ಹಾಕಿ ಪೋಡಿ ತೆಗೆಯುವುದೆಲ್ಲ ಇದೆ ಅವರು.
ಮೇನ್ ಭಟ್ರು ಇವರು, ಅಡಿಗೆಯವರು.
ಹೌದಾ? ಈಗ ಈಗ ತೆಗಿತಾರೆ ಬಿಸಿ ಬಿಸಿ ಕೈಯಲ್ಲಿ.
ಈಗ ಪೋಡಿ ತೆಗೆದ್ರೆ ಅವರು ಪೋಡಿ ಆಗ್ಲಿಕ್ಕೆ ಕೈ ಇರುದಿಲ್ಲ ಅವರಿಗೆ.
ನೀವು ಸೀಕಾಯಿ ಚಂದ್ರು ಕೇಳಿದ್ದೀರಾ? ಅವರದ್ದು ಗುರು ಇವರೇ.
ಹೌದು ಹೌದಾ?
ಅದು ಅದೆಲ್ಲ ಇವರೇ ಕಲಿಸಿದ್ದು.
ಆಗಿದ್ದಾರೆ ನೋಡಿ ಇವರು.
ಏನ್ರಿ ಮೀಡಿಯಾ?
ಹಲವರು
ಇವರು ಫಸ್ಟ್ ಟೈಮ್ ನಮ್ಮೊಂದಿಗೆ ಬಂದಿದ್ದಾರೆ, ಅವರ ಎಕ್ಸ್ಪೀರಿಯನ್ಸ್ ಕೇಳುವ ಹೇಗೆ ಆಗ್ತಾ
ಹೇಗೆ ಟೆಂಟ್ಸ್ ಎಲ್ಲ ಮಾಡಿದ್ರ ಇದ್ರ ಮುಂಚೆ?
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್. ಒಳ್ಳೇದಾಗ್ತದೆ, full jolly jolly
Night first time,
night first time ಅಂತೆ.
ಎಂತ ಎಂತ
night first time daily ಸುಮಾರಾಗಿದೆ.
ಎಂತ
ಜಾಲಿ ಜಾಲಿ.
ಅಲ್ಲಿ ಅವರು ಅವರು ನಿಮ್ ಅವರು ನಿಮ್ಗೆ ಪರಿಚಯ ಇರ್ಬೇಕು ಅವರು ಎಸ್ ಎಸ್ ಅಂತ ಹೇಳಿ.
ಎಲ್ಲ ಸೂತ್ರ ಸೂತ್ರಧಾರಿಗಳು
ಬೆಳ್ಳುಳ್ಳಿ ಕಬಾಬ್ ಮಾಡುವ ವಿಧಾನ.
ನಮ್ಮ mobile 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 Madhavan
Mobile Madhava
Mobile ಮಾಧವಲ್ಲ ಮಾರೆ.
ಏನ ಮಸಾಲೆ ಅಂತ
ಅಲ್ಲ, ಇದು ಮಾಚ್ ಕಬಾಬ್ ಮಾಚಿ ಕೂಡಲ್ಲಿ ಆ ಇದಿಲ್ಲ ನಮ್ಮಳ ಪರೋಟ ಇದಾತದ ಐನು ಟಿಶ್ಯೂ ಇದು.
ನೋಡಿ ಇಲ್ಲೆಲ್ಲ ಟೆಂಟ್ ಎಲ್ಲ ರೆಡಿ ಆಗಿದೆ.
ನಾನು ಹೇಳ್ತೇನೆ.
ಕಬಾಬಾ
ಅಲ್ಲೇ
ರೆಡಿ
ಬೆಳ್ಳುಳ್ಳಿ ಕಬಾಬ್ ಮಾಡುವ ವಿಧಾನ.
ಏನೆಲ್ಲ ಹಾಕ್ಬೇಕು?
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚಟಪಟ ಚಟಪಟ.
ವಿಡಿಯೋ
ಹಾ
ಚೂರು ಕಲಪುಲಿ
ಸ್ವಲ್ಪ ಪೂರ
ಆ ಬೊಲ್ದು ಬೊಲ್ದು ಉಂಡು.
ಅವು ಮಸಾಲ ಲೈಟ್ ಆತಂಡ ಇದು ಚಿಕನ್ದ ನೀರು ಇದು.
ಅವನ ಲೈಟ್ ಕೈತಲ್ಲ ಅಂಚ ಲೈಟ್.
ಮಿನಿಮಮ್ ಒಂದು ಇಂಚ್ ಗ್ಯಾಪ್ ಇಟ್ಕೊಂಡು ಇಡಬೇಕು.
ಎಷ್ಟು?
ನೀವು ಒಂದು ಇಂಚ್ ಗ್ಯಾಪ್ ಇಟ್ಕೊಂಡ್ರೆ ಅಷ್ಟು ಖಾರ ಅನ್ಸಲ್ಲ. ಇದು ತುಂಬಾ ವಿಷಕಾರಿ, ಇದನ್ನು ತಿನ್ಬಾರ್ದು. ಅಂದ್ರೆ ನಾವು ಇದನ್ನು ಪೋಡಿ ಮಾಡ್ಲಿಕ್ಕೋಸ್ಕರ ತೆಳ್ಳಗೆ ಮುರಿದ್ದ.
ಎಲ್ಲಗೆ ಮೂರಿದ್ದು.
ಕಬಾಬಲ್ಲಿ ಪಿ ಎಚ್ ಡಿ.
ಕಬಾಬಲ್ಲಿ ಪಿ ಎಚ್ ಡಿ ಮಾಡಿದವರು ಇವರು.
ವಿದ್ಯಾಭ್ಯಾಸದಲ್ಲಿ ಅಷ್ಟು.
ಇವರು ಕುಂಬ್ಳೆಯವರು. ಬೆಡಿ ಬೆಡಿ ನೋಡಿದ್ದೀರಿ ಅವರು? ಅಲ್ಲ, ಕುಂಬ್ಳೆ.
ಅವರ ಬೆಡಿ ನೋಡಿದಿರಾ?
ಯಾರ ಯಾರ ಬೇಡಿ?
ಕುಂಬ್ಳೆದು ಬೆಡಿ ನೋಡಿದ್ದೀರಾ?
ಕುಂಬ್ಳೆ ಬೇಡಿ ನೋಡಿದ್ದಾರೆ, ಅವರ ಬೇಡಿ ನೋಡಿರ್ಲಿಲ್ಲ.
ಅಲ್ಲಿ ಅಲ್ಲಿ ಅದೇ ಊರಿನವರು. ಅವರು ಚಿಕ್ಕಿರುವಾಗ ಬೆಡಿ ಬಿಡ್ತಿದ್ರು ಹಾಗೆ.
ನೀವು ಇವರ ಬೆಡಿ ನೋಡಿದಿರಾ?
ಈಗ ಕಬಾಬ್ ಬಿಡ್ತಾ ಇದ್ದಾರೆ.
ಇದರಿಂದ.
ಎಂತ ಎಂತ ಟೇಸ್ಟ್?
ನೀನು ಅದನ್ನ ಎಣ್ಣೆಗೆ ಮುರುಗಿಸ್ಬೇಡ ಇನ್ನು. ಏ, ಇದನ್ನ ನನ್ನ ಕೈಗೆ ಹಾಕಂತ ಇಲ್ಲಾಂದ್ರೆ ಅದು ಎಣ್ಣೆಗೆ.
ಇಲ್ಲ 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 ಇಲ್ಲ.
ನೀವು ಹಿಲ್ ಸ್ಟೇಷನ್ಗಳಲ್ಲಿ ಸ್ಟೇ ಮಾಡಿದಾಗ ಅಲ್ಲಿ ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ನಾಲ್ಕು ಗಂಟೆ ನಂತರ, ನಾಲ್ಕೂವರೆ ನಂತರ ಸನ್ರೈಸ್ ಆಗುವಂಥದ್ದನ್ನು ನೋಡೋದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಿಸ್ಟೆಲ್ಲ ಇದ್ದಾಗ ಅದೊಂಥರ ಬೇರೆಯೇ ಫೀಲ್. ಹಸಿರ ಬೆಟ್ಟಗಳ ನಡುವೆ ತಂಪಾದ ಗಾಳಿ ಮತ್ತು ದೂರದ ನೆಲೆಯಂತಿರುವ ಮೋಡಗಳ ನಡುವೆ, ಅದು ಫ್ರೆಂಡ್ಸ್ ಜೊತೆಗೆ ಟೆಂಟ್ ಹಾಕಿ ಕ್ಯಾಂಪ್ ಫೈರಲ್ಲಿ ಕುಳಿತು ಪ್ರಕೃತಿ ಸೌಂದರ್ಯವನ್ನು ಅನುಭವಿಸೋದೇ ಒಂದು ವಿಭಿನ್ನವಾದಂತಹ ಅನುಭವ. ಆದರೆ ನಾವು ಹೋಗಿರೋ Maidadi ಪ್ರದೇಶಕ್ಕೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂತಹ ಡ್ರೈವರ್ಸ್ ಹೋಗುವಂಥದ್ದು ಸೇಫ್. ಯಾಕಂತ ಹೇಳಿದ್ರೆ ಅಲ್ಲಿ ತುಂಬ ಕಡಿದಾಗಿರುವಂತಹ ರೋಡ್ಸ್ ಇರುವಂಥದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನಮಗೆ ಗಾಡಿ ಏನಾದರೂ ಹೂತ್ಕೊಂಡ್ಬಿಟ್ರೆ ಅಥವಾ ಹೊಂಡದಲ್ಲಿ ಇಳ್ಕೊಂಡ್ರೆ ತೆಗಿಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅಲ್ಲಿಂದ ನಾವು ಎಲ್ಲಿ ಕ್ಯಾಂಪ್ ಸೈಟ್ ಮಾಡಿದ್ವಿ, ಅಂದರೆ Camping ಮಾಡಿದ್ವಿ, ಆ ಜಾಗದಿಂದ Maidadi viewpoint ಅಂತ, ಸೊ ಅಲ್ಲಿಗೆ ನಾವು ಹೋದ್ವಿ. ಅಲ್ಲಿ ಮೇ ಬಿ ನಾವು ಅಲ್ಲಿ ರೀಚ್ ಆಗ್ಬೇಕಾದ್ರೆ ಎಂಟು ಗಂಟೆ ಆಗಿತ್ತು. ನಮಗೆ ನಾವು Camping ಮಾಡಿರುವ ಜಾಗದಿಂದ ಕಾಣ್ತಿದ್ದು ವ್ಯೂ ಪಾಯಿಂಟು ಇಲ್ಲಿ ಏನಂದರೆ ಸ್ವಲ್ಪ ಇನ್ನು ವೈಡರ್ ವ್ಯೂ, ಯಾಕಂದರೆ ಅಲ್ಲಿ ಬೆಟ್ಟ ಗುಡ್ಡಗಳು ಕಾಡಿನ ಮಧ್ಯೆ ಇದ್ದಿದ್ದರಿಂದ ನಮಗಷ್ಟು ಒಳ್ಳೆ ವ್ಯೂ ಸಿಗ್ತಾ ಇರಲಿಲ್ಲ. ಇದು ಪ್ರಾಪರ್ viewpoint ಇರೋದ್ರಿಂದ ತುಂಬ ಚೆನ್ನಾಗಿತ್ತು. Maidadi viewpoint ಅಂತ ಯಾರು ಬೇಕಾದರೂ ಗೂಗಲ್ ಚೆಕ್ ಮಾಡಿ ಹೋಗ್ಬೋದು. ಚೆನ್ನಾಗಿದೆ, ಒಂದು ಒಳ್ಳೆಯ ಅನುಭವ ಅದು. ಏನು ದೊಡ್ಡ ಪ್ಲ್ಯಾನ್ಗಳಿಲ್ಲದೆ ಆಲ್ ಆಫ್ ಸಡನ್ ಒಂದು ದಿನ ಮುಂಚೆ ಪ್ಲ್ಯಾನ್ ಮಾಡಿ ಒಂದು ಹಿಲ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಟೆಂಟ್ ಹಾಕಿ ಒಂದು ಕ್ಯಾಂಪ್ ಫೈರ್ ಮಾಡಿ ಅಲ್ಲೇ ಅಡುಗೆಯನ್ನು ಕೂಡ ಮಾಡಿ ಫ್ರೆಂಡ್ಸ್ ಜೊತೆ ಅಲ್ಲೇ ಒಂದಷ್ಟು ವಿಚಾರಗಳನ್ನು ಮಾತಾಡಿಕೊಂಡು ನೆಟ್ವರ್ಕ್ ಕೂಡ ಅಷ್ಟು ಸರಿಯಾಗಿ ಸಿಗುವುದಿಲ್ಲ ಅಂತ ಜಾಗದಲ್ಲಿ. ಎಲ್ಲರೂ ಮುಕ್ತವಾಗಿ ಮಾತಾಡಲಿಕ್ಕೆ ರೆಡಿ ಇರ್ತಾರೆ. ಅಂದರೆ ಆ ಅನುಭವವೇ ಒಂಥರ ವಿಭಿನ್ನವಾಗಿರುವಂಥದ್ದು. ಈ ಥರ camping ಹೋಗಿ ಅಲ್ಲಿ ಸ್ಟೇ ಆಗಿರುವಂಥದ್ದು, ಇದು ಅನುಭವನೇ ಒಂಥರ ವಿಭಿನ್ನವಾಗಿರುತ್ತೆ. ಯಾರು camping ಹೋಗಿರ್ತಾರೆ, ಯಾರು ಟೆಂಟ್ ಸ್ಟೇ ಎಲ್ಲ ಮಾಡಿರ್ತಾರೆ, ಅವ್ರಿಗೆ ಈ ಥರದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮ ಮಧ್ಯೆ ಬರ್ತೀನಿ. ಧನ್ಯವಾದಗಳು.